ನಮಸ್ಕಾರ ಸ್ನೇಹಿತರೆ, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. Pakistan ದ ಒಳಗೆ ನಡೀತಾ ಇರೋ ಈ ನವರಂಗಿ ಆಟಕ್ಕೆ ಈಗ ಮತ್ತೊಂದು ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಪಾಕ್ನಲ್ಲಿ ಸೇನೆ ಮತ್ತು ಸೇನೆಯ ವಿರೋಧಿಗಳ ಮಧ್ಯೆ ಸಂಘರ್ಷ ಹೆಚ್ಚಾಗ್ತಿರೋ ಹೊತ್ತಲ್ಲಿ Pakistan ಕ್ಕೆ ಹೊಸ ಸೇನೆಯ ಆಗಮನ ಆಗಿದೆ. ಮುಲ್ಲಾ ಜನರಲ್ ಖ್ಯಾತಿಯ ಮುನೀರಾ ತರಾತುರಿಯಲ್ಲಿ ಹೊಸ Paramilitary ಗ್ಯಾಂಗ್ ಅನ್ನು ರಚಿಸಿದ್ದು ಪಾಕ್ ರಣರಂಗ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ Imran Khan ಪಕ್ಷದವರು ಫ್ರೀ Imran Khan ಅಂತ ದಂಗೆ ಆರಂಭಿಸಿದ ದಿನವೇ ಮುನೀರ್ ಶಹಬಾಜ್ ತಲೆ ಮೇಲೆ ಕುಟ್ಟಿ ಇದಕ್ಕೆ ಓಕೆ ಮಾಡಿಸ್ಕೊಂಡಿದೆ. ಅಲ್ಲದೆ ಹೊಸ ಪಡೆ ಪಾಕ್ನ ಆಂತರಿಕ ರಕ್ಷಣೆಯ ಜವಾಬ್ದಾರಿ ನೋಡಿಕೊಳ್ಳಲಿದ್ದು ಇದು ಉಗ್ರರು ಮತ್ತು ರಾಜಕಾರಣಿಗಳನ್ನ ಹ್ಯಾಂಡಲ್ ಮಾಡುತ್ತೆ ಅಂತ ಗೊತ್ತಾಗಿದೆ. ಹೀಗಾಗಿ ಪಾಕ್ನ ಮುಂದಿನ ದಿನಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಕಳವಳ ಶುರುವಾಗಿದೆ. ಇದೊಂದು ರೀತಿ ಮುನೀರನ ಖಾಸಗಿ ರಜಾಕಾರ್ ಗ್ಯಾಂಗ್ ಇದ್ದ ಹಾಗೆ. ಪಾಕ್ನಲ್ಲಿ ಏನ್ ಬೇಕಾದರೂ ಆಗಬಹುದು, ಭೀಕರ ಸಾವು ನೋವುಗಳು ಶುರುವಾಗಬಹುದು ಅನ್ನೋ ಆತಂಕ ಶುರುವಾಗ್ತಾ ಇದೆ. ಹಾಗಿದ್ರೆ ಪಾಕ್ನಲ್ಲಿ ಸೃಷ್ಟಿಯಾಗಿರೋ ಈ ಮೂರನೇ ಸೇನೆಯ ಕಥೆ ಏನು? ಫೀಲ್ಡ್ ಮಾರ್ಷಲ್ ಮುನೀರು ಈ ಪಡೆಯನ್ನ ಕಟ್ಟಿ ಗೇಮ್ ಆಡೋಕೆ ಹೊರಟಿದ್ಯಾ? ಇದು ದಂಗೆ ಪ್ರಯತ್ನನ ಅಥವಾ Pakistan ವನ್ನ ಶಾಶ್ವತವಾಗಿ ಕಂಟ್ರೋಲ್ ಮಾಡೋ ಒಂದು ರೀತಿ ಇರಾನ್ನಲ್ಲಿ ಈ supreme leader Ayatollah Ali Khamenei ಈ ಹಿಂದೆ ಕೊಮೇನಿಗಳ ಟೈಮ್ನಲ್ಲೂ ಕೂಡ ಏನು ಮಾಡಿದ್ರು ಹೇಳಿ, ಈ ರೆಗ್ಯುಲರ್ ಸೇನೆ ಇದ್ದಂತೇನು ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಅಂತ ಪ್ರತ್ಯೇಕ ಸೇನೆ ಸ್ಥಾಪನೆ ಮಾಡಿಕೊಂಡು ಅವರಿಗೆ ಸೇನೆ ಅಷ್ಟೇ, ರೆಗ್ಯುಲರ್ ಸೇನೆ ಅಷ್ಟೇ ಪವರ್ಫುಲ್ ಆಗಿ ಅವರನ್ನು ಕೂಡ ಬೆಳೆಸಿ ಎರಡೆರಡು ಸೇನೆ ಹಿಡ್ಕೊಂಡು ಒಂದು ಡೈರೆಕ್ಟ್ಲಿ ಸುಪ್ರೀಂ ಲೀಡರ್ಗೆ ರಿಪೋರ್ಟ್ ಮಾಡ್ತಾ ದೇಶವನ್ನು ಕಂಟ್ರೋಲ್ ಮಾಡ್ತಿದ್ರಲ್ಲ. ಆ ಕಡೆ ಸುಡಾನ್ನಲ್ಲಿ ನೋಡಿ ಹೇಗೆ ಸೇನೆ ಮತ್ತು Paramilitary ನಡುವೆ ಹೊಡೆದಾಟ ಆಗ್ತಾ ಇದೆ. ಸೊ ಅದೇ ರೀತಿ ಮುನೀರ್ ಆ್ಯಂಡ್ ಗ್ಯಾಂಗ್, Pakistan ದ ರೆಗ್ಯುಲರ್ ಸೇನೆ ಅದರ ಪಾಡಿಗೆ ಅದಿರುತ್ತೆ, ನಂದೊಂದು ಪ್ರತ್ಯೇಕ ಗ್ಯಾಂಗ್ ಇರಲಿ ಅಂಥೇಳಿ ಈ ಹಿಂದೆ ನಿಜಾಮರದ ರಜಾಕಾರರ ಗ್ಯಾಂಗ್ ಇತ್ತಲ್ಲ, ಆ ರೀತಿ Paramilitary ಪಡೆಯನ್ನು ಕಟ್ಕೊಂಡು ದೇಶವನ್ನು ಶಾಶ್ವತವಾಗಿ ಕಂಟ್ರೋಲ್ ಮಾಡೋ ಮುನ್ಸೂಚನೆನ ಮೊದಲೇ ಹೇಳುತ್ತೆ ಇದು. ನಾನು ಕುರಾನನ್ನ ಬಾಯಪಟ ಮಾಡ್ಕೊಂಡಿರೋ ಒಬ್ಬ ಧಾರ್ಮಿಕ ಮುತ್ಸದ್ದಿ ಅಂತ ಹೇಳ್ಕೊಳ್ಳುತ್ತೆ ಮುನೀರು. ಧರ್ಮವನ್ನ ತನ್ನ ದುಷ್ಟ ಬುದ್ಧಿಗೆ ಬಳಸ್ಕೊಳ್ಳುತ್ತೆ ಈ ಜೀವಿ. ಹೀಗಿರಬೇಕಾದ್ರೆ ಈ Paramilitary ಪಡೆಯನ್ನ ಕಟ್ಕೊಂಡು ಇರಾನ್ ರೀತಿಯಲ್ಲಿ ತಾನು ಒಂದ್ ಕಡೆ ಸೇನೆಯ ಯೂನಿಫಾರ್ಮ್ ಬೇರೆ ಇದೆ, ಮತ್ತೊಂದು ಕಡೆ ಧಾರ್ಮಿಕ ಮುತ್ಸದ್ದಿ ಕೂಡ ಹೌದು, ನಾನು ಸುಪ್ರೀಂ ಲೀಡರ್ ಆಗಿಬಿಡ್ತೀನಿ, ಫೀಲ್ಡ್ ಮಾರ್ಷಲ್ ಬೇರೆ ಆಗಿದೆಯಲ್ಲ ಈಗ, ಸೊ ಸುಪ್ರೀಂ ಲೀಡರ್ ಆಗ್ಬಿಡ್ತೀನಿ ಅಂತ ಏನಾದರೂ ಕೂಡ ಹೊಂಚ ಹಾಕ್ತಾ ಇದೆಯಾ ಮುನೀರು? ಇಡೀ ದೇಶವನ್ನು ಶಾಶ್ವತವಾಗಿ ಕಂಟ್ರೋಲ್ ಮಾಡೋ ಲೆಕ್ಕಾಚಾರನ ಎಲ್ಲ ಚರ್ಚೆ ನಡೀತಾ ಇದೆ Pakistan ದ ಈ ರೋಚಕ ಸ್ಫೋಟಕ ಬೆಳವಣಿಗೆ ಬಗ್ಗೆ. ಇದನ್ನು ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. Pakistan ಕ್ಕೆ ಹೊಸ ಆರ್ಮಿ ರೆಡಿ ಆಯಿತು ರಣರಂಗ. ಸ್ನೇಹಿತರೆ, Pakistan ದಲ್ಲಿ ಎರಡು ರೀತಿಯ ಪವರ್ಸ್ ಇದಾವೆ. ಒಂದೇ, ಇನ್ನೊಂದು ಸ್ವಲ್ಪ ಲೈಟ್ ಆಗಿ. ಒಂದು ಯಾವುದು ಸ್ಟ್ರಾಂಗ್ ಇರೋದು ಪಾಕ್ ಸೇನೆ, ಇನ್ನೊಂದು ಆ ಸೇನೆಯ ವಿರೋಧಿಗಳು. ಈಗಂತೂ Imran Khan ಬಂದ ಬಳಿಕ ಸೇನೆಯ ವಿರೋಧಿಗಳ ಬಲ ಒಂಚೂರು ಜಾಸ್ತಿ ಆಗಿದೆ. ಇವರು ಬಗ್ತಾ ಇಲ್ಲ, ಇವರು ಸೇನೆಗೆ ಶರಣಾಗ್ತಾ ಇಲ್ಲ. ಇದರ ಪರಿಣಾಮ ಬುರ್ಕಿನೋ ಫಾಸೋ ಬಿಟ್ರೆ ಜಗತ್ತಲ್ಲಿ ಅತಿ ಹೆಚ್ಚು ಉಗ್ರ ದಾಳಿ ನಡೆಯುವ ರಾಷ್ಟ್ರ ಅಂತ Pakistan ಕರೆಸ್ಕೊಂಡಿದೆ ಈಗ. ಯಾಕಂದ್ರೆ Imran Khan gang political fight ಮಾಡ್ತಿದ್ರೆ ಆ ಕಡೆ ಬಲೂಚಿಗಳು, Pakistan ತಾಲಿಬಾನ್ನವರು, ಖೈಬರಲ್ಲಿ ಮತ್ತು ಬಲೂಚಿಸ್ತಾನದಲ್ಲಿ ದಿನ ಬೆಳಗಾದರೆ ಸ್ಫೋಟಗಳನ್ನು ಮಾಡ್ತಿದ್ದಾರೆ. ಸೊ ಇಂಥ ರಾಷ್ಟ್ರ ಪಾಕಿಸ್ತಾನದಲ್ಲಿ ಈಗ ಮೂರನೇ ಶಕ್ತಿಯ ಆಗಮನ ಆಗ್ತಾ ಇದೆ. Paramilitary ಪಡೆ, ಮುನೀರನ Paramilitary ಪಡೆ. ಪಾಕ್ ಸರ್ಕಾರ ಈ ಬಗ್ಗೆ ಘೋಷಣೆ ಕೂಡ ಮಾಡಿದ್ದು, ಅತ್ಯಂತ ಬಲಿಷ್ಠ ಸೇನೆ ಆಗಲಿದೆ ಅಂತ ಅವರು ಕೂಡ ಬಣ್ಣಿಸಿದ್ದಾರೆ. ಪಾಕಿಸ್ತಾನದ ಭದ್ರತೆಗೆ ಈ ಹೊಸ ಪಡೆಯ ಅಗತ್ಯ ಇತ್ತು, ಹೀಗಾಗಿ ನಾವಿದನ್ನ ರಚನೆ ಮಾಡ್ತಾ ಇದ್ದೀವಿ. ತುಂಬಾ ಶಕ್ತಿಶಾಲಿಯಾದ ಪಡೆ ಆಗುತ್ತೆ. ದೇಶದಲ್ಲಿ ನಡೀತಾ ಇರೋ ಹಿಂಸಾಚಾರ, ಭಯೋತ್ಪಾದನೆ, ಗಲಭೆ ಹೀಗೆ ಎಲ್ಲವನ್ನ ಕಂಟ್ರೋಲ್ ಇದೇ ಮಾಡುತ್ತೆ ಅಂತ ಪಾಕಿಸ್ತಾನದ ಇಂಟೀರಿಯರ್ ಮಿನಿಸ್ಟರ್ ತಲಾಲ್ ಚೌಧರಿ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಇದನ್ನ Federal Constabulary ಅಂತ ಕರೆಯಲಾಗ್ತಾ ಇತ್ತು. ದೇಶದ ಎಲ್ಲ ಕಡೆ ಇದು ಅಸ್ತಿತ್ವದಲ್ಲಿ ಇರುತ್ತೆ. ಪಾಕಿಸ್ತಾನದ ಸಂಪೂರ್ಣ ಆಂತರಿಕ ಭದ್ರತೆಯನ್ನ ಇದು ಮಾನಿಟರ್ ಮಾಡುತ್ತೆ ಅಂತ ಪಾಕ್ ಸರ್ಕಾರ ಹೇಳಿದೆ. ಹೆಸರು ನೋಡಿ, Federal Constabulary ಅಂತೆ. ಒಂಥರ ಈ ಅಮೆರಿಕದಲ್ಲಿ ನ್ಯಾಷನಲ್ ಗಾರ್ಡ್ಸ್ ಇದೆಯಲ್ಲ, ಆ ರೀತಿ ಇವ್ರದ್ದು ಶೋಕಿ ಇವ್ರದ್ದು. ಇವರಿಗೆ ವೆಸ್ಟರ್ನ್ ಶೋಕಿ ಬಹಳ ಇದೆ. ಇವ್ರ ಪಾರ್ಲಿಮೆಂಟಲ್ಲೂ ಸೆನೆಟ್ ಇದೆ ಅಮೆರಿಕದ ಥರ ಇವ್ರ ಪಾರ್ಲಿಮೆಂಟಲ್ಲೂ ಕೂಡ. ಸ್ನೇಹಿತರಲ್ಲಿ ಶಾಂತಿ ತರ್ತಾರ ಅಥವಾ ಅಳಿದುಳಿದ ಶಾಂತಿಯನ್ನು ಕೊಡೋರು ಭಂಗ ಮಾಡ್ತಾರ, ಅದು ಬೇರೆ ವಿಚಾರ. ಆದರೆ ಈ ಸೇನೆಯ ರಚನೆ ಈಗ ಪಾಕಿಸ್ತಾನದ ಒಳಗೆ ಮತ್ತು ಹೊರಗೆ ತೀವ್ರ ಚರ್ಚೆಯನ್ನಂತೂ ಹುಟ್ಟುಹಾಕಿದೆ. ಯಾಕಂದರೆ ಸದ್ಯ ಪಾಕಿಸ್ತಾನದಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಅರೆ ಸೇನಾ ಪಡೆ ಇದ್ದು ಅವುಗಳಲ್ಲಿ ಐದು ಲಕ್ಷ ಸೈನಿಕರಿದ್ದಾರೆ. ಏನೋ ನಾಯಿಗಿಂತ ನಾಯಿ ಬಾಲ ದೊಡ್ಡದು ಅನ್ನೋ ಹಾಗೆ ಪಾಕ್ನ ಅಫಿಷಿಯಲ್ ಆರ್ಮಿಯಲ್ಲೂ ಕೂಡ ಆರು ಲಕ್ಷ ಸಕ್ರಿಯ ಸೈನಿಕರಿದ್ದಾರೆ. ಸೊ ಅಷ್ಟೆಲ್ಲ ಇರುವಾಗ ಈ ಹೊಸ ಪಡೆಯ ಅಗತ್ಯ ಏನಿತ್ತು? ಅವ್ರ ಕೈಲಿ ಆಗದೆ ಇರೋದನ್ನು ಇವರೇನು ಮಾಡ್ತಾರೆ ಅನ್ನೋದು ಕೆಲವರ ಪ್ರಶ್ನೆ. ಅಷ್ಟೇ ಅಲ್ಲ, ಈ ಹೊಸ ಸೇನಾ ಪಡೆಯ ರಚನೆ ಬಗ್ಗೆ ಕೂಡ ಅದರ ಟೈಮಿಂಗ್ ತುಂಬ ತರಾತುರಿಯಲ್ಲಿ ಆಗಿದೆ. ಇಷ್ಟು ದಿನ ಕಾಟಾಚಾರಕ್ಕಾದರೂ ಕಾನೂನುಗಳು ಪಾಕ್ ಸಂಸತ್ನಲ್ಲಿ ಚರ್ಚೆ ಆಗ್ತಿದ್ವು. ಆದರೆ ಈಗ ದಿಢೀರಂತ ಸುಗ್ರೀವಾಜ್ಞೆ ಮೂಲಕ ಇದನ್ನು ರಚನೆ ಮಾಡ್ಕೊಳ್ತಿದ್ದಾರೆ Paramilitary ಪಡೆಯನ್ನು. ಫ್ರಂಟಿಯರ್ ಕಾನ್ಸ್ಟಾಬ್ಯುಲರಿಯನ್ನು ಇದು ರಿಪ್ಲೇಸ್ ಮಾಡುತ್ತೆ ಅಂತ Pakistan ಹೇಳಿದೆ. ಹೀಗಾಗಿ ಈ ಕ್ರಮ ಶೀಘ್ರದಲ್ಲಿ ಮತ್ತೊಂದು ಸುತ್ತಿನ ಮಾರಾಮಾರಿಗೆ ಕಾರಣ ಆಗಬಹುದು ಅನ್ನೋ ಆತಂಕ ಪಾಕ್ ಒಳಗೆ ಶುರುವಾಗಿದೆ. ಇಮ್ರಾನ್ ವರ್ಸಸ್ ಪಾಕ್ ಸೇನೆ. ಈ ನಿರ್ಧಾರದ ಹಿಂದೆ ಮುಖ್ಯವಾಗಿ Imran Khan ಅನ್ನೋ ದೊಡ್ಡ ಬಂಡುಕೋರನನ್ನ ಕಟ್ಟಿ ಹಾಕೋಕೆ ಪಾಕ್ ಸೇನೆ ಮುಂದಾಗಿದೆ ಅನ್ನೋದು ಲೆಕ್ಕಾಚಾರ. ಯಾಕಂದ್ರೆ ಈ ಘೋಷಣೆಗೂ ಕೆಲವೇ ಗಂಟೆಗಳ ಮುಂಚೆ ಪಾಕಿಸ್ತಾನದಲ್ಲಿ ದೊಡ್ಡ ಘಟನೆಯಾಗಿತ್ತು. ಅತಿ ಹೆಚ್ಚು ಸಪೋರ್ಟ್ ಇರೋ ಜನನಾಯಕ Imran Khan ರ P T I Imran Khan ಬಿಡುಗಡೆಗಾಗಿ ಹೊಸ ಚಳುವಳಿಯನ್ನ ಅನೌನ್ಸ್ ಮಾಡಿತ್ತು. ಈ ಮೆರವಣಿಗೆ ಆಗಸ್ಟ್ ಐದನೇ ತಾರೀಕು ರಾಜಧಾನಿ ಇಸ್ಲಾಮಾಬಾದ್ಗೆ ಮುತ್ತಿಗೆ ಹಾಕ್ತಾ ಇದ್ದು, ನೇರವಾಗಿ ಸೇನೆಗೆ ಚಾಲೆಂಜ್ ಇದು. ನಿಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಒಂಬತ್ತನೇ ತಾರೀಕು ಇದೇ ರೀತಿ ಪ್ರತಿಭಟನೆಯಾಗಿ ಇಮ್ರಾನ್ ಬೆಂಬಲಿಗರು ಪಾಕ್ ಸೇನೆಯನ್ನ ಸಿಕ್ಕ ಸಿಕ್ಕ ಕಡೆ ಅಟ್ಟಾಡಿಸಿ ಹೊಡೆದಿದ್ರು. ಸೇನಾ ರಾಜಧಾನಿ ಅಂತ ಕರೆಸ್ಕೊಳ್ಳೋ ರಾವಲ್ಪಿಂಡಿ, ಪಿಂಡಿ ಮತ್ತೆ ಈ ಅವರ ಪೊಲಿಟಿಕಲ್ ಕ್ಯಾಪಿಟಲ್ ಇಸ್ಲಾಮಾಬಾದ್ ಮತ್ತು ಲಾಹೋರ್ನಾದ್ಯಂತ ದಾಳಿ ಮಾಡಿದ್ರು. ಹಾಗಂತ ಸುಮ್ಮನೆ ದಾಳಿಯಲ್ಲ, ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ ಮತ್ತು ಲಾಹೋರ್ನಲ್ಲಿರೋ ಕೋರ್ ಕಮಾಂಡರ್ ಹೌಸ್ಗೂ ನುಗ್ಗಿ ಸೇನೆಯ ಆಸ್ತಿಗೆಲ್ಲ ಬೆಂಕಿ ಇಟ್ಟಿದ್ರು. ಸೇನೆಯ ವಾಹನಗಳು, ಫ್ಯೂಲ್ ಸ್ಟೋರೇಜ್, ಬಿಲ್ಡಿಂಗ್ ಎಲ್ಲ ಪುಡಿ ಪುಡಿ ಆಗಿದ್ವು. ಪಾಕ್ನಲ್ಲಿ ಇಂಟರ್ನೆಟ್ ಅನ್ನ ಶಟ್ ಡೌನ್ ಮಾಡಲಾಗಿತ್ತು. ಮೇ ಒಂಬತ್ತರಿಂದ ಹಿಡಿದು ಹನ್ನೊಂದರವರೆಗೆ ಪ್ರತಿಭಟನೆ, ಸಂಘರ್ಷ, ದಾಳಿಗಳು ಮುಂದುವರೆದಿದ್ವು. ಜಸ್ಟ್ ಈ ದಾಳಿಗಳಿಂದ ಪಾಕ್ ಸೇನೆಗೆ ಸುಮಾರು ಐವತ್ತೈದರಿಂದ ಅರವತ್ತು ಮಿಲಿಯನ್ ಡಾಲರ್ ಲಾಸ್ ಆಗಿದೆ ಅಂತ ಅಂದಾಜು ಮಾಡಲಾಗಿತ್ತು. ಈ ದುಡ್ಡಿನ ಬೆಲೆ ಏನು ಅಂತ ಪಾಕ್ ಪ್ರಧಾನಿ ಚೆನ್ನಾಗೊತ್ತು. ಯಾಕಂದರೆ ಇಷ್ಟನ್ನ ಭಿಕ್ಷೆ ಬೇಡೋಕೆ ಅವರು ಹತ್ತಾರು ಸಲ ಪಾತ್ರೆ ಹಿಡ್ಕೊಂಡು ಹೋಗಬೇಕು ಅಂತಾರಾಷ್ಟ್ರೀಯ ಭಿಕ್ಷಾಟನೆಗೆ. ಇದೇ ಕಾರಣಕ್ಕೆ ಮೇ ಒಂಬತ್ತನ್ನ ಪಾಕ್ ಸರ್ಕಾರ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನ, ಬ್ಲ್ಯಾಕ್ ಡೇ ಅಂತ ಘೋಷಿಸಿತ್ತು. ಬಿಡಿ ಆಮೇಲೆ ಅದೇ ದಿನದ ವರ್ಷಾಚರಣೆ ವೇಳೆ ಭಾರತ ಬ್ರಹ್ಮೋಸ್ ಮಿಸೈಲನ್ನು ಕಳಿಸ್ತು ಅಲ್ಲಿಗೆ. ಆದರೆ ಆ ದಿನ ಸಾವಿರಾರು Imran Khan ಬೆಂಬಲಿಗರನ್ನ ಸೇನೆ ಹಿಡಿದು ಜೈಲಿಗೆ ಹಾಕಿತ್ತು. ನಿಮಗೆ ಗೊತ್ತಿರೋ ಹಾಗೆ ಈ ಪಿ ಟಿ I ಪಕ್ಷಕ್ಕೂ ಮುಲ್ಲಾ ಜನರಲ್ ಮುನೀರ್ಗೂ ಆಗ ಬರಲ್ಲ. ಇನ್ಫ್ಯಾಕ್ಟ್ ಇಮ್ರಾನ್ ಖಾನ್ಗೂ ಮುನೀರ್ಗೂ ವೈಯಕ್ತಿಕ ದ್ವೇಷ ಇದೆ. ಪ್ರಮೋಷನ್ ಪ್ರಿಯ ಮುನೀರನನ್ನ I S I chief ಹುದ್ದೆಯಿಂದ Imran Khan ಹಚಾ ಅಂತ ಒದ್ದಾಚೆ ಹಾಕಿದ್ರು ಪಿ ಎಂ ಆಗಿದ್ದಾಗ. ಆಮೇಲೆ ಇಬ್ಬರ ನಡುವೆ ಘರ್ಷಣೆಯಾಗಿ ಇಮ್ರಾನ್ ಖಾನ್ರನ್ನೇ ಮುನೀರು ಜೈಲಿಗಟ್ಟಿ ತಾನು ಸೇನಾ ಮುಖ್ಯಸ್ಥ ಆಗಿದ್ದು ಮಾತ್ರವಲ್ಲದೆ ಇಮ್ರಾನ್ ವಿರೋಧಿ ಸರ್ಕಾರವನ್ನ, ಪೊಲಿಟಿಕಲ್ ಪಾರ್ಟಿ ಬದ್ಧ ವೈರಿಗಳು ಕಾಂಗ್ರೆಸ್ ಬಿಜೆಪಿ ಇದ್ದ ಹಾಗೆ ಪಿ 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 ಮತ್ತು ಪಿ ಎಂ ಎಲ್ ಎನ್ ಮುಚ್ಕೊಂಡು ಒಟ್ಟಿಗೆ ಸೇರಿ ಸರ್ಕಾರ ಮಾಡಿ ಅಂತ ಹೆದರಿಸಿ ಅವ್ರನ್ನ ಒಟ್ಟಿಗೆ ಸರ್ಕಾರ ಮಾಡಿಸಿ ಇಮ್ರಾನನ್ನ ಜೈಲಲ್ಲಿ ಇಟ್ಟಿದೆ ಇದು ಮುನೀರೀಗ. ಇದರ ನಡುವೆ Imran Khan ಪಾಪ ಇಲ್ಲೇ ಇದ್ರೆ ಕೊಂದೇ ಬಿಡ್ತಾನೆ ಮುನೀರು ಅಂತ ಹೇಳಿ ಕಾಂಪೌಂಡ್ ಎಲ್ಲ ಹಾರಿ, ಗೋಡೆ ಎಲ್ಲ ಹಾರಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರು. ಆದರೆ ಹಿಡ್ಕೊಂಡು ಹೋಗಿ ಜೈಲಲ್ಲಿ ಈಗ ಬಂದ್ ಮಾಡಿ ಇಟ್ಟಿದ್ದಾರೆ ಇಮ್ರಾನ್ ಖಾನ್ರನ್ನ Pakistan ದ ಸೇನೆಯವರು. ಅಂದಿನಿಂದ Pakistan ದಲ್ಲಿ ಇಮ್ರಾನ್ ಟೀಮ್ ಇದೆಯಲ್ಲ, ಇಮ್ರಾನ್ ಗ್ಯಾಂಗ್, ದಿನ ಬೆಳಗಾದ್ರೆ ಹಾವಳಿ ಇಡ್ತಾ ಇದೆ, ಪೊಲಿಟಿಕಲ್ ಹಾವಳಿ, ಪ್ರತಿಭಟನೆ ಪ್ರತಿಭಟನೆ ಪ್ರತಿಭಟನೆ. ಹೀಗಾಗಿ ಅವರನ್ನ ಬಗ್ಗು ಬಡಿಯೋಕೆ, ಹೊಡೆದು ಮೂಲೆಯಲ್ಲಿ ಕೂರಿಸೋಕೆ ಪ್ರತಿ ಸಲ ಸೇನೆ ಬಳಸೋದೇನಕ್ಕೆ, ಪೊಲೀಸರ ಕೈಯಲ್ಲಿ ಸ್ವಲ್ಪ ಪವರ್ ಕಮ್ಮಿ ಆಯಿತು. ಸೊ ಒಂದು ಫೆಡರಲ್ ಗಾರ್ಡ್ಗಳ ಥರ, ನ್ಯಾಷನಲ್ ಗಾರ್ಡ್ಗಳ ಥರ ಅಮೆರಿಕದಲ್ಲಿ ಇದೆಯಲ್ಲ, ಅದೇ ಥರ ನಮ್ಮಲ್ಲಿ Federal Constabulary ಅಂತ ತಗೊಂಬರೋಣ, Paramilitary ಫೋರ್ಸ್ ಮಾಡೋಣ, ಇವ್ರ ಕೈಯಲ್ಲಿ ಪವರ್ ಕೊಟ್ಟು ದಂಡ ಕೊಟ್ಟು ಹಾಕಿ ಇಮ್ರಾನ್ ಗ್ಯಾಂಗ್ ಹಿಂಬದಿಗೆ ಅಂತ ಹೇಳಿ ಪವರ್ ಕೊಡೋಣ ಅಂತ ಹೇಳಿ ಈಗ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರ. ಮುನೀರ್ ಪವರ್ ಪಾಲಿಟಿಕ್ಸ್. ಆರಂಭದಲ್ಲೇ ಹೇಳಿದ ಹಾಗೆ ಮುನೀರನ ಕೆಲವೊಂದಷ್ಟು ಗೇಮ್ ಪ್ಲಾನ್ ಬಗ್ಗೆ ಕೂಡ ಚರ್ಚೆಯಾಗ್ತಿದೆ. ಮುನೀರ್ ಇನ್ನಷ್ಟು ಪ್ರಬಲನಾಗೋಕೆ, ತನ್ನ ಕುರ್ಚಿಯನ್ನು ಗಟ್ಟಿ ಮಾಡೋಕೆ, ಶಾಶ್ವತವಾಗಿ Pakistan ದ ರೂಲರ್ ಆಗೋಕ್ಕೂ ಇದನ್ನು ಮಾಡಿರಬಹುದಾ ಅನ್ನೋ ಚರ್ಚೆ ಕೂಡ ಇದೆ. ಯಾಕಂದ್ರೆ ಹೊಸ ಪಡೆ Pakistan ಸೇನೆಗೆ, ಪ್ರಮುಖ ನಾಯಕರಿಗೆ ಮತ್ತೊಂದು ಸುತ್ತಿನ ಡಿಫೆನ್ಸಿವ್ ಲೇಯರ್ ಆಗಿರುತ್ತೆ. ಟಾಪ್ ನಾಯಕರಿಗೆ ಸೇನೆಯಲ್ಲಿ ಇವರೇ ಸೆಕ್ಯೂರಿಟಿ ಕೊಡ್ತಾರೆ. ಜೊತೆಗೆ ದಂಡ ಪ್ರಯೋಗ ಮಾಡಿ ಬನ್ನಿ ಹೋಗಿ ಇವ್ರ ಮೇಲೆ ಅಂತ ಹೇಳಿದ್ರೆ ಹೋಗಿ ದಂಡ ಪ್ರಯೋಗ ಮಾಡಿ ಬರ್ತಾರೆ, ಹೊತ್ಕೊಂಡ್ ಬನ್ನಿ ಅಂದ್ರೆ ಹೊತ್ಕೊಂಡ್ ಬರ್ತಾರೆ. ಅದೇ ಕಾರಣಕ್ಕೆ ಇವ್ರನ್ನ ಬಲಿಷ್ಠ ಪಡೆಯಾಗಿ ಕಟ್ತೀವಿ, ಸಂಖ್ಯೆ ಕೂಡ ಜಾಸ್ತಿ ಮಾಡ್ತೀವಿ ಅಂತ ಪಾಕ್ ಸರ್ಕಾರ ಹೇಳಿದೆ. ಗಮನಿಸಬೇಕಾದ ಸಂಗತಿ ಅಂದ್ರೆ ಈ ಮುಂಚೆ ಇದ್ದ ಫ್ರಂಟಿಯರ್ ಕಾನ್ಸ್ಟಾಬುಲರಿ ಖೈಬರ್ ಪಖ್ತುಂಖ್ವಾ ನಾಗರಿಕರನ್ನ ಮಾತ್ರ ಅದಕ್ಕೆ ರಿಕ್ರೂಟ್ ಮಾಡಲಾಗ್ತಿತ್ತು. ಇನ್ಫ್ಯಾಕ್ಟ್ ಇವರು ಖೈಬರ್ ಪಖ್ತುಂಖ್ವಾಗೆ ಮಾತ್ರ ಸೀಮಿತವಾಗಿದ್ರು. ನಿಮಗೆ ಗೊತ್ತಿರೋ ಹಾಗೆ ಖೈಬರ್ ಪಖ್ತುಂಖ್ವಾದಲ್ಲಿ ಇಮ್ರಾನ್ ಪಕ್ಷದ ಸರ್ಕಾರ ಇದೆ, ಪಿ ಟಿ ಐನ ಸರ್ಕಾರ ಇದೆ, ಅಲ್ಲಿ ಸ್ಟ್ರಾಂಗ್ ಇದ್ದಾರೆ, Imran Khan ರಾಜ್ಯ ಅದು. ಅಲ್ಲಿರೋ ಪಶ್ತೂನ್ಗಳಿಗೆ ಪಾಕ್ನ ಈ ಪಂಜಾಬಿಗಳ ಸೇನೆ ನೆರಳು ಬಿದ್ದರೂ ಆಗಲ್ಲ. ಹೀಗಾಗಿನೇ ಈ ಫ್ರಂಟಿಯರ್ ಸೇನೆಗೆ ಪ್ರತ್ಯೇಕ ಕಾನೂನು ಮಾಡಿ ಸ್ಥಳೀಯರನ್ನ ಮಾತ್ರ ಅಲ್ಲಿ ರಿಕ್ರೂಟ್ ಮಾಡ್ಕೊಳ್ತಿದ್ರು. ಈ ಪಡೆ Pakistan ದ ಗೃಹ ಸಚಿವಾಲಯದ ಅಡಿಗೆ ಬರ್ತಾ ಇದ್ದಿದ್ರಿಂದ ಮುನೀರ್ಗೆ ಇದರ ಮೇಲೆ ನೇರ ಕಂಟ್ರೋಲ್ ಇರಲಿಲ್ಲ. ಹೀಗಾಗಿ ಹೊಸ ಕಾನೂನು ಮೂಲಕ ಇದರ ಮೇಲೆ ನೇರ ಶಾಸನಬದ್ಧ ಅಧಿಕಾರ ಸ್ಥಾಪಿಸೋಕೆ, Pakistan ದ ಎಲ್ಲ ನಾಗರಿಕರನ್ನ ಈ ಪಡೆಗೆ ಸೇರಿಸೋಕೆ, ಆ ಮೂಲಕ ತನಗೆ ನಿಷ್ಠವಾಗಿರೋ ಪ್ರತ್ಯೇಕ ಗ್ಯಾಂಗನ್ನ ಈ ಕಾಸಿಂ ರಿಜ್ವಿಯ ರಜಾಕಾರರಿಗೆ ಹಂಗಿತ್ತಲ್ಲ ಇಲ್ಲಿ ಹೈದರಾಬಾದಲ್ಲಿ ಅವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ, ಆ ಥರದೊಂದು ಮಾಡ್ಕೊಳ್ಳೋಕ್ಕೆ ಮುನೀರ್ ಹೊರಟಿದೆ ಇಲ್ಲಿ. ಇದರಲ್ಲಿ ಮೂವತ್ತ್ಮೂರು ಸಾವಿರ ಸೈನಿಕರಿದ್ದು ಹೊಸ ಪಡೆಯಲ್ಲಿ ಇವರ ಸಂಖ್ಯೆಯನ್ನು ಕನಿಷ್ಠ ಒಂದೂವರೆ ಲಕ್ಷಕ್ಕೆ ಏರಿಸುವ ಪ್ಲಾನ್ ಇದೆ ಮುನೀರ್ದು. ಇದರಿಂದ ಖೈಬರ್ ಪಖ್ತುಂಖ್ವಾ ರಾಜ್ಯದ ಕಾನೂನು ಸುವ್ಯವಸ್ಥೆಯ ಭಾಗಶಃ ಅಧಿಕಾರ ಇದ್ರ ಕೈಗೆ ಹೋಗುತ್ತೆ ಅನ್ನೋ ಆರೋಪನೂ ಕೇಳಿಬರ್ತಾ ಇದೆ. ಜೊತೆಗೆ ಈ ಪಡೆಯನ್ನು ದೇಶದ ಯಾವುದೇ ಸ್ಥಳದಲ್ಲೂ ಬೇಕಾದರೂ ನಿಯೋಜನೆ ಮಾಡುವ ಅವಕಾಶವನ್ನು ಕೂಡ ಕೊಡಲಾಗಿದೆ. ಬಲೂಚಿಸ್ತಾನದಲ್ಲಿ ಯಾರನ್ನ ಹೊತ್ಕೊಂಡ್ಬರ್ಬೇಕಾ, ಹೊಡಿಬೇಕಾ, Khyber Pakhtunkhwa, P O K, Punjab, Sindh ಎಲ್ಲ ಕಡೆನೂ ತಗೊಂಡು ಹೋಗ್ಬೋದು. ಹೀಗಾಗಿ ಪಾಕ್ ಪ್ರಾಂತ್ಯಗಳಲ್ಲಿ ಪೊಲೀಸರು ಮತ್ತು ಸ್ಥಳೀಯ ಭದ್ರತಾ ಪಡೆಗಳ ಪವರನ್ನು ಕಮ್ಮಿ ಮಾಡಿ ಎಲ್ಲ ಪ್ರಾಂತ್ಯಗಳ ಭದ್ರತೆಯನ್ನ Paramilitary ಮೂಲಕ ತಾನೇ ಕಂಟ್ರೋಲ್ ಮಾಡೋಕೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.